ಹಾಯ್ ಫ್ರೆಂಡ್ಸ್, ನಮಸ್ಕಾರ. ದೆಹಲಿ ನಿಜಕ್ಕೂ ಎದುಸುರು ಬಿಡ್ತಾ ಇದೆ. ಅಲ್ಲಿನ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂದ್ರೆ ಗಾಳಿಯ ಗುಣಮಟ್ಟದ ಸೂಚ್ಯಂಕ ಅಪಾಯದ ಮಟ್ಟವನ್ನೇ ಮೀರಿಬಿಟ್ಟಿದೆ. ಪ್ರತಿದಿನ 60ರಿಂದ 70 ಜನ ಉಸಿರಾಟದ ತೊಂದರೆಯಿಂದ ಸಾಯ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಒಂದೇ ಸರ್ತಿಗೆ 25ರಿಂದ 30 ಸಿಗರೆಟ್ಗಳನ್ನ ಸೇದಿದಾಗ ಆಗುವಂತಹ ಕೆಟ್ಟ ಪರಿಣಾಮವನ್ನ ದೆಹಲಿಯಲ್ಲಿರ್ತಕ್ಕಂಥ ಜನ ಇವತ್ತು ಅನುಭವಿಸ್ತಾ ಇದ್ದಾರೆ. ಉಸಿರಾಡೋದಕ್ಕೂ ಯೋಗ್ಯವಲ್ಲದ ಗಾಳಿ ಇವತ್ತು ದೆಹಲಿಯನ್ನೇ ಆವರಿಸ್ಕೊಬಿಟ್ಟಿದೆ. ಪ್ರತಿಯೊಬ್ಬರು ಯಾವಾಗಲೂ ಮಾಸ್ಕ್ ಹಾಕೊಂಡು ಮೂಗಿಗೆ ಬಟ್ಟೆ ಕಟ್ಕೊಂಡು ತಿರುಗಾಡುವಂತ ಪರಿಸ್ಥಿತಿ ಎದುರಾಗಿದೆ. ಶಾಲಾ ಕಾಲೇಜುಗಳನ್ನ, ಕಟ್ಟಡ ನಿರ್ಮಾಣಗಳನ್ನ ಮತ್ತು ಉತ್ಪಾದನಾ ಚಟುವಟಿಕೆಗಳನ್ನ ಕೆಲವು ದಿನಗಳ ಕಾಲ ನಿಲ್ಲಿಸ್ಬಿಟ್ರೆ ಪರಿಹಾರ ಸಿಕ್ಕತ್ತೇನೋ ಅನ್ನುವಂತಹ ಗಂಭೀರ ಆಲೋಚನೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಈಗ ಹೋಗಿರ್ತಕ್ಕಂಥ ದೀಪಾವಳಿ ಹಬ್ಬನ, ಅಂದ್ರೆ ಆ ಹಬ್ಬದ ದಿನ ಪಟಾಕಿಯನ್ನ ಸಿಡಿಸಿರೋದೇ ಇದಕ್ಕೆ ಮುಖ್ಯ ಕಾರಣ ಅಂತ ನಮ್ಗೆ ಡೌಟ್ ಬರ್ಬೋದು. ಆದ್ರೆ ಈ ದೀಪಾವಳಿ ಹಬ್ಬ ಬರೋದಿಕ್ ಮುಂಚೆನೆ ಇಲ್ಲಿನ ಸ್ಥಿತಿ ಬಹಳ ಗಂಭೀರವಾಗಿತ್ತು. ಆ ದುಸ್ಥಿತಿ ಇವತ್ತು 10 ಪಟ್ಟು ಹೆಚ್ಚಾಗಿದೆ. ಇದನ್ನೆಲ್ಲ ನಿಯಂತ್ರಣ ಮಾಡಬೇಕಿರೋದು ಗೌರ್ಮೆಂಟ್ನ ಜವಾಬ್ದಾರಿ. ಆದರೆ ರಾಜ್ಯ ಸರ್ಕಾರ ಕೇಂದ್ರವನ್ನ, ಕೇಂದ್ರ ಸರ್ಕಾರ ರಾಜ್ಯವನ್ನ ದೂಷಿಸ್ಕೊಂಡು ಚೆಲ್ಲಾಟ ಆಡ್ತಾ ಇದ್ದಾವೆ. ದೆಹಲಿಯಲ್ಲಿನ ಈ ಪರಿಸ್ಥಿತಿ ಇವತ್ತಿಗೆ ಹೊಸದೇನಲ್ಲ. ಪ್ರತಿ ವರ್ಷ ನವೆಂಬರ್ ತಿಂಗಳು ಬರ್ತಿದ್ದಂಗೆ ಪಂಜಾಬ್ನಿಂದ ಹಿಡಿದು Haryana, ದೆಹಲಿ ಮತ್ತು ಉತ್ತರ ಪ್ರದೇಶದವರೆಗೂ ಕೂಡ ಈ ಪ್ರಾಬ್ಲಮ್ ಶುರುವಾಗುತ್ತೆ. ಆದರೆ ಹೆಚ್ಚಾಗಿ ಇದನ್ನ ಅನುಭವಿಸೋರು ಮಾತ್ರ ದೆಹಲಿ ಜನ. ಏರ್ ಪೊಲ್ಯೂಷನ್ ಇಂದಾಗಿ ವರ್ಷಕ್ಕೆ ಸುಮಾರು 80,000 ಜನ ದೆಹಲಿ ಮತ್ತು ಮುಂಬೈ ನಗರಗಳಲ್ಲಿ ಇದೊಂದೇ ಕಾರಣಕ್ಕೆ ಸಾಯ್ತಾರೆ ಅಂತ ಅಂದ್ರೆ ಇದರ ಪ್ರಮಾಣ ಎಷ್ಟಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಕೆಲವು ಅಧ್ಯಯನಗಳ ಪ್ರಕಾರ ವಿಶ್ವದಲ್ಲೇ ಅತಿ ಹೆಚ್ಚು ವಾಯು ಮಾಲಿನ್ಯ ಆಗ್ತಿರೋದು ನಮ್ಮ ಇಂಡಿಯಾದಲ್ಲೇ. ಜಗತ್ತಿನಲ್ಲೇ ಶ್ವಾಸಕೋಶದ ಸಮಸ್ಯೆಯಿಂದ 3 ಜನ ಸತ್ರೆ ಅದರಲ್ಲಿ ಇಂಡಿಯಾದವರೊಬ್ರು ಇದ್ದೇ ಇರ್ತಾರೆ ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ ಇಲ್ಲಿನ ಏರ್ ಪೊಲ್ಯೂಷನ್ ಎಷ್ಟಿದೆ ಅಂತ. ಈ ಏರ್ ಪೊಲ್ಯೂಷನ್ಗೆ ಮುಖ್ಯ ಕಾರಣ ದೆಹಲಿಯ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಕಾರ್ಖಾನೆಗಳು ಹಾಗೂ punjab ಮತ್ತು Haryana ಭಾಗಗಳಲ್ಲಿ ಅತಿ ಹೆಚ್ಚು ಭತ್ತದ ಕೂಳೆಗಳನ್ನ ಸುಡೋದ್ರಿಂದ. punjab ಮತ್ತು Haryana ಭಾಗದ ರೈತರು ಮುಂಗಾರಿನಲ್ಲಿ ಭತ್ತ ಮತ್ತು ಹಿಂಗಾರಿನಲ್ಲಿ ಗೋಧಿಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾರೆ. ಭತ್ತ ಮತ್ತು ಗೋಧಿಯನ್ನ ಕಟಾವು ಮಾಡ್ಕೊಂಡ ನಂತರ ಅಲ್ಲಿನ ರೈತರು ಗದ್ದೆಗಳನ್ನ ರೆಡಿ ಮಾಡ್ಕೊಳ್ಳೋ ಸಲುವಾಗಿ ಇಡೀ ಹುಲ್ಲು ಮತ್ತು ಕೂಳೆಯನ್ನ ಸುಟ್ಟು ಬಿಡ್ತಾರೆ. ಹೀಗೆ ಸುಟ್ಟಾಕದಂತಹ ಲಕ್ಷಾಂತರ ಎಕರೆಯ ಧೂಳು ಮತ್ತು ಹೊಗೆ ದೆಹಲಿಯನ್ನೇ ಆವರಿಸ್ಕೊಬಿಡುತ್ತೆ. ಇದು ಒಂದು ಮುಖ್ಯ ಕಾರಣ. ಆದ್ರೆ ದೆಹಲಿ ಅತಿ ಹೆಚ್ಚು ಮೋಟಾರು ವಾಹನಗಳನ್ನ ಹೊಂದಿರತಕ್ಕಂತಹ ನಗರಗಳಲ್ಲಿ ಒಂದು. ಸುಮಾರು 1,22,00,000 ವಾಹನಗಳು ದೆಹಲಿಯಲ್ಲಿ ಯಾವಾಗಲೂ ಓಡಾಡ್ತಾನೆ ಇರ್ತವೆ. 2021ರ ಡೇಟಾ ಪ್ರಕಾರ 82 ಲಕ್ಷ ದ್ವಿಚಕ್ರ ವಾಹನಗಳು, 33 ಲಕ್ಷ ಕಾರು ಮತ್ತು 1.5 ಲಕ್ಷಕ್ಕೂ ಹೆಚ್ಚು ಆಟೋ ರಿಕ್ಷಾಗಳು ದೆಹಲಿಯಲ್ಲಿ ಯಾವಾಗಲೂ ಓಡಾಡ್ತಲೇ ಇರ್ತವೆ. ಇದಲ್ದಲೆ ಭಾರತದ ಅತಿ ದೊಡ್ಡ ಮಧ್ಯಮ ಮತ್ತು ಬೃಹತ್ ಕೈಗಾರಿಕೆಗಳು ಕೂಡ ದೆಹಲಿಯಲ್ಲಿದ್ದಾವೆ. ಇವು ಯಾವಾಗಲೂ ಹೊಗೆಯನ್ನ ಹೊರ ಹಾಕ್ತಲೇ ಇರ್ತವೆ. ತ್ಯಾಜ್ಯಗಳನ್ನ ಸುಡೋದು, ಸರಿಯಾದ ರಸ್ತೆಗಳನ್ನ ನಿರ್ಮಾಣ ಮಾಡದೇ ಇರುವ ಕಾರಣಕ್ಕೆ ಧೂಳು ಯಾವಾಗಲೂ ಮೇಲೆ ಬರ್ತಾನೆ ಇರುತ್ತೆ. ಇವತ್ತಿನ ದೆಹಲಿ ಇವೆಲ್ಲ ಕಾರಣಕ್ಕಾಗಿ ಯಾವಾಗಲೂ ಕಪ್ಪಾದ ಗಾಳಿಯಿಂದಲೇ ತುಂಬಿರ್ತದೆ. ಹಾಗಾದ್ರೆ ಗಾಳಿ ಬೀಸೋದೇ ಇಲ್ವಾ, ಎಲ್ಲ ಹೊಗೆ ಇಲ್ಲೇ ಇರೋದಕ್ಕೆ ಅದು ಹೇಗೆ ಸಾಧ್ಯ ಅಂತ ನಮಗೆ ಡೌಟ್ ಬರ್ಬೋದು. ಇಲ್ಲಿ ಭೌಗೋಳಿಕ ಸಮಸ್ಯೆನೂ ಇದೆ. ಅದು ದೆಹಲಿಯ ಸಮೀಪದಲ್ಲೇ ಇರತಕ್ಕಂತಹ ಹಿಮಾಲಯ ಪರ್ವತಗಳು. punjab ಮತ್ತು Haryana ಭಾಗದಿಂದ ಬರ್ತಕ್ಕಂತಹ ಗಾಳಿ ದೆಹಲಿಯನ್ನು ಆದುಕೊಂಡು ಹೋಗ್ಬೇಕಿತ್ತು. ಆದರೆ ಈ ನವೆಂಬರ್ನಿಂದ ಫೆಬ್ರವರಿ ತಿಂಗಳವರೆಗೆ ಹೆಚ್ಚು ಗಾಳಿ ಬೀಸೋದೇ ಇಲ್ಲ. ಅಲ್ಪ ಸ್ವಲ್ಪ ಬೀಸೋ ಗಾಳಿ ಪರ್ವತಗಳನ್ನು ದಾಟ್ಕೊಂಡು ಹೋಗ್ಬೇಕಿತ್ತು. ಆದರೆ ಪರ್ವತಗಳು ಆ ಗಾಳಿಯನ್ನ ತಡೆದು ನಿಲ್ಲಿಸ್ತವೆ. ಹಾಗಾಗಿ ಎಲ್ಲ ಗಾಳಿ ದೆಹಲಿ ಮತ್ತು ಅಕ್ಕಪಕ್ಕದ ರಾಜ್ಯಗಳಲ್ಲಿ ನಿಶ್ಚಲವಾಗಿ ನಿಂತ್ಕೊಬಿಡುತ್ತೆ. ಹೀಗೆ ನಿಂತಿರುವ ಗಾಳಿ ನಿಧಾನವಾಗಿ ಪೂರ್ತಿ ವಿಷವಾಗಿ ಕನ್ವರ್ಟ್ ಆಗತ್ತೆ. ಹಾಗಾದರೆ ಈ ಪೊಲ್ಯೂಷನನ್ನು ತಡೆಯೋದಕ್ಕೆ ಸಾಧ್ಯನೇ ಇಲ್ವಾ? ಹಾಗೇನಿಲ್ಲ, ಆರಾಮಾಗಿ ಇದನ್ನು ತಡಿಬೋದು. ಕೆಲವು ಅಧ್ಯಯನಗಳ ಪ್ರಕಾರ ಸರ್ಕಾರಗಳು ರೈತರ ಬೆಳೆಗೆ MSPಯನ್ನು ಅಂದರೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಟ್ಬಿಟ್ರೆ ಸಾಕು, ಬಹುತೇಕ ಪೊಲ್ಯೂಷನ್ ಕಡಿಮೆ ಆಗತ್ತೆ. ಯಾಕಂದರೆ punjab ಮತ್ತು Haryana ಭಾಗಗಳಲ್ಲಿ ಹೆಚ್ಚಾಗಿ ಭತ್ತ ಮತ್ತು ಗೋಧಿ ಬಿಟ್ಟರೆ ಇನ್ನೇನೂ ಬೆಳೆಯೋದಿಲ್ಲ. ಕಾರಣ ಅವೆರಡು ಬೆಳೆಗೆ ಮಾತ್ರ MSPಯನ್ನ ಸರ್ಕಾರ ಕೊಡ್ಲಾಗತ್ತೆ. ರೈತರು ಈ ಎರಡು ಬೆಳೆಗಳನ್ನ ಬಿಟ್ಟು ಬೇರೆ ಇನ್ಯಾವ ಬೆಳೆಯನ್ನು ಬೆಳೆದ್ರೂ ಕೂಡ ಸರ್ಕಾರ ಹೊಣೆಗಾರಿಕೆಯನ್ನ ತೋರಿಸೋದಿಲ್ಲ. ಹಾಗಾಗಿ ರೈತರು ಮಳೆಗಾಲದಲ್ಲಿ ಭತ್ತ ಮತ್ತು ಬೇಸಿಗೆಯಲ್ಲಿ ಗೋಧಿ ಬಿಟ್ಟರೆ ಇನ್ಯಾವ ಬೆಳೆಯನ್ನು ಬೆಳೆಯೋದಕ್ಕೆ ಅವರು ಮನಸ್ಸು ಮಾಡೋದಿಲ್ಲ. ಕೊನೆಗೆ ಮಷಿನ್ ಮೂಲಕ ಕಟ್ ಮಾಡುವಾಗ ಉಳಿದ ಎಲ್ಲ ಹುಲ್ಲು ಮತ್ತು ಕೂಳೆಯನ್ನ ಗೊಬ್ಬರದ ಸಲುವಾಗಿ ಸುಟ್ಟು ಬಿಡ್ತಾರೆ. ಹೀಗೆ ಸುಡಬಾರ್ದು ಅಂತ punjab ಸರ್ಕಾರ ರೈತರಿಗೆ ಪ್ರೋತ್ಸಾಹ ಧನವನ್ನು ಕೊಡುತ್ತೆ. ಆದರೆ ಅದು ಬಹಳ ಕಮ್ಮಿ. ರೈತರು ಇದಕ್ಕೆ ತಲೆ ಕೆಡಿಸ್ಕೊಳ್ದಲೆ ಈ ಕೆಲಸವನ್ನ ಮಾಡಿಬಿಡ್ತಾರೆ. ಹಳ್ಳಿ ಭಾಗದ ರೈತರಿಗೆ ನಾನಾ ರೀತಿಯ ಬೆಳೆಗಳನ್ನ ಬೆಳೆಯೋದಕ್ಕೆ ಪ್ರೋತ್ಸಾಹ ನೀಡಬೇಕು ಮತ್ತು ಈಗಾಗಲೇ ಸುಟ್ಟಾಗ್ತಾ ಇರುವ ಕಾರಣದಿಂದ ಅವರ ಜಮೀನು ಹಾಳಾಗ್ತಾ ಇದೆ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡಿದಾಗ ಇದನ್ನ ತಡೆಯೋದಕ್ಕೆ ಸಾಧ್ಯ ಇದೆ. ಮತ್ತು ವೈಜ್ಞಾನಿಕ ಕೃಷಿ ಮತ್ತು ಮಿಶ್ರ ಬೆಳೆಯ ಕಡೆಗೆ ಆಸಕ್ತಿಯನ್ನ ತೋರಿಸೋ ನಿಟ್ಟಿನಲ್ಲಿ ಕೃಷಿಯನ್ನ ಮಾಡೋದಕ್ಕೆ ಶುರು ಮಾಡಿದ್ರೆ ಧೂಳು ಮತ್ತು ಹಸಿರಾದ ವಾತಾವರಣವನ್ನ ಯಾವಾಗಲೂ ಕಂಡುಕೊಳ್ಳೋದಕ್ಕೆ ಸಾಧ್ಯ ಇದೆ ಮತ್ತು ಪೊಲ್ಯೂಷನ್ ಅನ್ನ ತಡೆಯೋದಕ್ಕೆ ಸಾಧ್ಯ ಇದೆ. ಇದಲ್ದಲೆ ದೆಹಲಿ ನಗರ ಮತ್ತು ದೂರದ ಹಳ್ಳಿಗಳಲ್ಲಿ ಬಸ್ ವ್ಯವಸ್ಥೆ ಮತ್ತು ಸರ್ಕಾರಿ ಸಾರಿಗೆ ವ್ಯವಸ್ಥೆ ಬಹಳ ಚೆನ್ನಾಗಿದೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕು ಅಂದರೆ ಹೆಚ್ಚು ಖರ್ಚಾಗದೆ ದೆಹಲಿಯ ಅಕ್ಕಪಕ್ಕ ಓಡಾಡ್ಬೋದು ಮತ್ತು ದೆಹಲಿ ನಗರಗಳಲ್ಲೂ ಓಡಾಡ್ಬೋದು. ದೆಹಲಿಯ ಮೆಟ್ರೋ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ದೆಹಲಿಯ ಹೊರಗಡೆಗೂ ಕೂಡ ಮೆಟ್ರೋಗಳ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇದ್ರ ಮೂಲಕ ಹೆಚ್ಚು ವಾಹನಗಳನ್ನು ಬಳಸದೆ ಸರ್ಕಾರಿ ವಾಹನಗಳಲ್ಲಿ ಓಡಾಡಿದ್ರೆ ಈ ಪೊಲ್ಯೂಷನನ್ನು ಈ ತಿಂಗಳುಗಳ ಕಾಲ ಅದನ್ನು ಕಂಟ್ರೋಲ್ ಮಾಡ್ಬೋದು. ಪ್ರತಿದಿನ ಬಳಸುವ ಪ್ಲಾಸ್ಟಿಕ್ ವಸ್ತುಗಳನ್ನು ಕಡಿಮೆ ಮಾಡೋದ್ರಿಂದ ಹಾಗೂ ಸುಟ್ಟಾಕದೆ ಅದನ್ನು ರೀಸೈಕಲ್ ಮಾಡೋದ್ರಿಂದ ಕ್ಯಾನ್ಸರ್ನಂತಹ ಕಾಯಿಲೆಗಳಿಂದನೂ ದೂರ ಇರ್ಬೋದು ಮತ್ತು ಈ ಶುದ್ಧವಾಗಿರೋ ಗಾಳಿಯನ್ನು ಕೂಡ ನಾವು ಸೇವಿಸ್ಬೋದು. ದೆಹಲಿಯಲ್ಲಿರುವ ಗಿಡ ಮರಗಳಿಗೆ ಆಗಾಗ ನೀರನ್ನು ಸ್ಪ್ರೇ ಮಾಡಿ ವಾಶ್ ಮಾಡಿಸ್ತಾರೆ. ಇದರ ಜವಾಬ್ದಾರಿಯನ್ನ ಸರ್ಕಾರನೇ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ಅಷ್ಟು ಗಾತ್ರದ ಧೂಳು ಆ ಎಲೆಗಳ ಮೇಲೆ ಬಂದು ಕೂತಿರತ್ತೆ. ಶುದ್ಧವಾಗಿರೋ ಗಾಳಿ ಬೇಕು ಅಂದರೆ ನಗರಗಳಲ್ಲೆಲ್ಲ ಗಿಡ ಮರಗಳನ್ನು ಬೆಳೆಸೋದ್ರ ಪ್ರಮಾಣ ಜಾಸ್ತಿ ಆಗಬೇಕು ಮತ್ತು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಸರ್ಕಾರ. ಇವೆಲ್ಲ ಕ್ರಮಗಳನ್ನು ಮಾಡೋದ್ರಿಂದ ಮಾತ್ರ ಜನಗಳ ಪ್ರಾಣವನ್ನು ಇವತ್ತು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇಲ್ಲದೇ ಇದ್ದರೆ ಇವತ್ತಿನ ಪರಿಸ್ಥಿತಿ ಇನ್ನೂ ಕೈ ಮೀರುವ ಪ್ರಮಾಣ ಜಾಸ್ತಿ ಇದೆ ಅಂತ ಎಲ್ಲ ವಿಜ್ಞಾನಿಗಳು ಕೂಡ ಅಂದಾಜು ಮಾಡ್ತಾ ಇದ್ದಾರೆ. ಏರ್ ಪೊಲ್ಯೂಷನ್ ಅನ್ನ ಕಡಿಮೆ ಮಾಡೋದಕ್ಕೆ ನೀವುಗಳು ಏನೆಲ್ಲ ಮಾಡಿದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಸ್ನೇಹಿತರಿಗೂ ಶೇರ್ ಮಾಡಿ, ನೀವುಗಳು ಕೂಡ ಗಿಡ ಮರಗಳನ್ನು ಬೆಳೆಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.